ರಾಜ್ಯದಲ್ಲಿ ATM ಕಳ್ಳತನ ಪ್ರಕರಣ ಮುಂದುವರಿತಾ ಇದೆ. ಬೆಂಗಳೂರಲ್ಲಿ ATMಗೆ ಹಾಕಬೇಕಾಗಿದ್ದಂಥ ಹಣಕ್ಕೆ ಕನ್ನ ಹಾಕಿದ್ರು ಖದೀಮರು. ಇದೀಗ ಬೆಳಗಾವಿಯಲ್ಲಿ ATM ಮಷೀನನ್ನೇ ಹೊತ್ಕೊಂಡು ಹೋಗಿದ್ದಾರೆ ಕಳ್ಳರು. ಬೆಳಗಾವಿ ತಾಲೂಕಿನ ಹೊಸ ವಂಟಮೂರಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಇಲ್ಲಿ ಒಬ್ಬರು ATMಗೆ ಯಾವ ವಾಹನದಲ್ಲಿ ಬಂದು ಹಣ ತುಂಬಬೇಕೋ ಆ ವಾಹನದಲ್ಲಿ ಹಣ ಇದ್ದಾಗಲೇ ಆ ಇಡೀ ವಾಹನ ಸಮೇತ ಒಂದು ಕಡೆ ಎಸ್ಕೇಪ್ ಆಗಿದ್ರು. ತದನಂತರ ವಾಹನವನ್ನು ಅಲ್ಲೇ ಬಿಟ್ಟು ಅವರು ಗಾಡಿಗೆ ಅದನ್ನೆಲ್ಲ ಹಣವನ್ನು ತುಂಬಿಕೊಂಡು ಹೋಗಿದ್ರು. ಇಲ್ಲಿ ನೋಡಿದ್ರೆ ಬೆಳಗಾವಿ ಹೊಸ ವಂಟಮೂರಿಯಲ್ಲಿ ಆಗಿರೋದೇನು ಅಂದರೆ ATMಗೆ ಕನ್ನ ಹಾಕಿಬಿಟ್ಟಿದ್ದಾರೆ. ATM ಮಷೀನನ್ನೇ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇಂಡಿಯನ್ ಒನ್ ಬ್ಯಾಂಕ್ನ ATM ಕಳ್ಳತನ ಆಗಿರೋದು ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ಇರತಕ್ಕಂಥ ATM ಅಲ್ಲಿ ಈ ದುರ್ಘಟನೆ ನಡೆದಿದೆ. ATM ಅಲ್ಲಿ ಸುಮಾರು 1 ಲಕ್ಷ ರೂಪಾಯಿ ಇದ್ದಂಥ ಮಾಹಿತಿ ಇದೆ. ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣದ ಕಾಮಗಾರಿ ಒಂದು ಕಡೆ ಆಗ್ತಾ ಇತ್ತಲ್ಲಿ ಇದನ್ನೇ ಬಂಡವಾಳ ಮಾಡಿಕೊಂಡಂಥ ಖದೀಮರು ಈ ಕೃತ್ಯ ನಡೆಸಿದ್ದಾರೆ. ಅಂದರೆ ನೋಡಿ, ಇಲ್ಲಿ ಬರೀ ಒಂದೇ ಒಂದು ಲಕ್ಷ ಇತ್ತು, ಬಚಾವು. ಸ್ವಲ್ಪ ಜಾಸ್ತಿ ಹಣ ಇದ್ದಿದ್ರೆ ಗತಿ ಏನು ಅಂತ ಪ್ರಶ್ನೆ ಇದೆ ಇಲ್ಲಿ. ಈ ಎಲ್ಲ ಖದೀಮರು ಆ ATM machine ಸಾಗಿಸಬೇಕಾದ್ರೆ ಅದನ್ನು ಗಾಡಿಯಲ್ಲಿ ATM machine ಸಾಗಾಟ ಮಾಡಿದ್ದಾರೆ. ಯಾರಿಗೂ ಅನುಮಾನ ಬರಬಾರದು ಅಂತೇಳಿ ಗಾಡೀಲಿ ಸಾಗಾಟ ಮಾಡಿರೋದು. ATM machine ಮುರಿಯೋದಕ್ಕೆ ಸಾಧ್ಯವಾಗದ್ದಕ್ಕೆ ಹೊತ್ಕೊಂಡೇ ಹೋಗಿದ್ದಾರೆ ಇವರು. ATMನಲ್ಲಿದ್ದಂಥ CCTVಗೆ ಸ್ಪ್ರೇ ಮಾಡಿದ್ದಾರೆ ಖತರ್ನಾಕ್ ಕಳ್ಳರಿವರು. ಈ ಬಗ್ಗೆ ಕಾಕತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಒಂದು ಕಡೆ ದಾಖಲಾಗಿದೆ.